ಮನುಷ್ಯನು ಎಂಬ ಪದದಲ್ಲಿ ಯಾವ ವಿಭಕ್ತಿ? ಆಪ್ಷನ್ ಎ ಪ್ರಥಮ, ಬಿ ಚತುರ್ಥಿ, ಸಿ ತೃತೀಯ, ಡಿ ಸಪ್ತಮಿ.
ಸರಿಯಾದ ಉತ್ತರ ಎ ಪ್ರಥಮ ವಿಭಕ್ತಿ.
ನಿನ್ನೆ ಎಂಬುದು ಯಾವ ರೀತಿಯ ಪದ? ಎ ಅವ್ಯಯ, ಬಿ ಕ್ರಿಯಾವಿಶೇಷಣ, ಸಿ ಸರ್ವನಾಮ, ಡಿ ನಾಮಪದ. ಸರಿಯಾದ ಉತ್ತರ ಎ ಅವ್ಯಯ.
ಪುಸ್ತಕಗಳು ಪದದ ಬಹುವಚನ ರೂಪ ಯಾವುದು? ಎ ಪುಸ್ತಕ, ಬಿ ಪುಸ್ತಕದ, ಸಿ ಪುಸ್ತಕಗಳು, ಡಿ ಪುಸ್ತಕಕ್ಕೆ.
ಸರಿಯಾದ ಉತ್ತರ ಸಿ ಪುಸ್ತಕಗಳು.
ನಾಯಿ ಓಡಿತು. ಇಲ್ಲಿ ಕ್ರಿಯಾಪದ ಯಾವುದು? ಎ ನಾಯಿ, ಬಿ ಓಡಿತು, ಸಿ ನಾಯಿ ಓಡಿತು, ಡಿ ಯಾವುದೂ ಅಲ್ಲ.
ಸರಿಯಾದ ಉತ್ತರ ಬಿ ಓಡಿತು.
ಚೆನ್ನಾಗಿರುವ ಪದದಲ್ಲಿ ಕಾಲ ಯಾವುದು? ಎ ವರ್ತಮಾನ, ಬಿ ಭೂತ, ಸಿ ಭವಿಷ್ಯತ್, ಡಿ ಅನುಪಸ್ಥಿತಿ.
ಸರಿಯಾದ ಉತ್ತರ ಎ ವರ್ತಮಾನ. ಅವನು ಯಾವ ಪದಭೇದ? ಎ ನಾಮಪದ, ಬಿ ಸರ್ವನಾಮ, ಸಿ ಗುಣವಾಚಕ, ಡಿ ಕ್ರಿಯಾಪದ. ಸರಿಯಾದ ಉತ್ತರ ಬಿ ಸರ್ವನಾಮ. ಮನೆಗೆ ಎಂಬ ಪದದಲ್ಲಿ ಯಾವ ವಿಭಕ್ತಿ? ಎ ಪ್ರಥಮ, ಬಿ ದ್ವಿತೀಯ, ಸಿ ಚತುರ್ಥಿ, ಡಿ ಪಂಚಮಿ. ಸರಿಯಾದ ಉತ್ತರ ಸಿ ಚತುರ್ಥಿ. ದೊಡ್ಡ ಪದ ಯಾವ ಪದಭೇದ? ಎ ನಾಮಪದ, ಬಿ ಗುಣವಾಚಕ, ಸಿ ಸರ್ವನಾಮ, ಡಿ ಕ್ರಿಯಾಪದ.
ಸರಿಯಾದ ಉತ್ತರ ಬಿ ಗುಣವಾಚಕ.
ಅವರು ಬರುತ್ತಾರೆ. ಇಲ್ಲಿ ಕಾಲ ಯಾವುದು? ಎ ಭೂತ, ಬಿ ವರ್ತಮಾನ, ಸಿ ಭವಿಷ್ಯತ್, ಡಿ ಶರಣ. ಸರಿಯಾದ ಉತ್ತರ ಸಿ ಭವಿಷ್ಯತ್.
ಮಗ ಮಗಳು ಯಾವ ಸಮಾಸ? ಎ ದ್ವಂದ್ವ, ಬಿ ತತ್ಪುರುಷ, ಸಿ ಬಹುವ್ರೀಹಿ, ಡಿ ಕರ್ಮಧಾರಯ.
ಸರಿಯಾದ ಉತ್ತರ ಎ ದ್ವಂದ್ವ ಸಮಾಸ.
ಸಸ್ಯಾಹಾರಿ ಇದು ಯಾವ ಸಮಾಸ? ತತ್ಪುರುಷ, ಕರ್ಮಧಾರಯ, ದ್ವಂದ್ವ, ಬಹುವ್ರೀಹಿ. ಸರಿಯಾದ ಉತ್ತರ ಎ ತತ್ಪುರುಷ ಸಮಾಸ. ಇದೇ ಇದು ಯಾವ ವಿಧದ ಕ್ರಿಯಾಪದ? ಎ ಸಹಾಯಕ ಕ್ರಿಯಾಪದ, ಬಿ ಮುಖ್ಯ ಕ್ರಿಯಾಪದ, ಸಿ ಸಂಯುಕ್ತ ಕ್ರಿಯಾಪದ, ಡಿ ನಿಷೇಧ ಕ್ರಿಯಾಪದ. ಸರಿಯಾದ ಉತ್ತರ ಎ ಸಹಾಯಕ ಕ್ರಿಯಾಪದ.
ನಿಲ್ಲು ಪದಕ್ಕೆ ವಿರೋಧ ಪದ ಯಾವುದು? ಎ ನಡೆಯು, ಬಿ ಓಡು, ಸಿ ಕುಳಿತು, ಡಿ ಚಲಿಸು.
ಸರಿಯಾದ ಉತ್ತರ ಎ ನಡೆಯು.
ತುಂಬ ಯಾವ ಪದಭೇದ? ಎ ನಾಮಪದ, ಬಿ ಕ್ರಿಯಾಪದ, ಸಿ ಅವ್ಯಯ, ಡಿ ಗುಣವಾಚಕ.
ಸರಿಯಾದ ಉತ್ತರ ಸಿ ಅವ್ಯಯ.
ಅವಳು ನಗಿದರು ಇಲ್ಲಿ ಲಿಂಗ ಯಾವುದು? ಪುಲ್ಲಿಂಗ, ಸ್ತ್ರೀಲಿಂಗ, ನಾಪುಂಸಕ, ಯಾವುದೂ ಅಲ್ಲ.
ಸರಿಯಾದ ಉತ್ತರ ಬಿ ಸ್ತ್ರೀಲಿಂಗ.
ನನ್ನ ಇದು ಯಾವ ಪ್ರಕಾರದ ಸರ್ವನಾಮ? ಎ ವ್ಯಕ್ತಿ, ಬಿ ಪ್ರಶ್ನಾರ್ಥಕ, ಸಿ ಸಂಬಂಧವಾಚಕ, ಡಿ ಸಾಮೀಪ್ಯವಾಚಕ.
ಸರಿಯಾದ ಉತ್ತರ ಡಿ ಸಾಮೀಪ್ಯವಾಚಕ.
ಮನೋಹರ ಎನ್ನುವುದು ಯಾವ ರೀತಿ ಪದ? ಆ ಸಮಾಸ, ಬಿ ವೃದ್ಧಿ, ಸಿ ಗುಣವಾಚಕ, ಡಿ ಕ್ರಿಯಾಪದ.
ಸರಿಯಾದ ಉತ್ತರ ಸಿ ಗುಣವಾಚಕ.